ದೈವ ಇದಕ್ಕೆ ನಿದರ್ಶನವನ್ನು ಕೊಡ್ತದೆ. ಇದಕ್ಕೆ ದೈವ ಉಂಟು, ದೈವ ಇನ್ನೂ ಕೂಡ ಮಂಚದಲ್ಲಿ ಮಲಗಲಿಲ್ಲ. ವಾರಾಹಿ ಪಂಜುರ್ಲಿ ಅಂತ ಯಾರಿಗೆ ಉತ್ತರ ಬೇಕು ಅವನಿಗೆ ಹೋಗಿ ಉತ್ತರ ಕೊಡ್ತದೆ. ಅವರ ಹಾಗೆ ನಾವಲ್ಲ, ನಾಯಿ ಕಚ್ಚಿತು ಅಂತೇಳಿ ನಾವು ಅದಕ್ಕೆ ಕಚ್ಚಲಿಕ್ಕೆ ಆಗುದಿಲ್ಲ. ಬದಿಯಲ್ಲಿ ನಿಂತುಕೊಂಡು ರೋಡ್ ಸೈಡಿನ ಒಂದು ಜಲ್ಲಿಕಲ್ಲಿನ ಹತ್ರ ಕೂತ್ಕೊಂಡು ಮತ್ತೊಬ್ಬರು ಆಂಕರ್ ಅದನ್ನು ಬೊಬ್ಬೆ ಹೊಡೆದುಕೊಂಡು ಏನೆಲ್ಲ ಮಾಡಿದ್ರು. ಹಾಗಾದ್ರೆ ನಿಜವಾಗಿ ಇವರು ದೈವವನ್ನು ನಂಬಿದ್ರಾ? ಇವರಿಗೆ ದೈವ ಉಂಟಾ? ಆಡಂಬರವಾ? ಇನ್ನೊಂದು ನಾವು ಹೇಳಬಾರ್ದು ಅಂತ ಉಂಟಾದರೆ ತಪ್ಪು ಹೇಳ್ತಾ ಉಂಟು, ಕೇವಲ ಒಂದು ಹಣದ ಒಂದು ಡಿಮಾಂಡ. ಬಾರೆಬೈಲಿನ ಶ್ರೀ ಧರ್ಮ ಅರಸು ಜಾರಂದಾಯ ಬಂಟ ಮತ್ತು ವಾರಾಹಿ ಪಂಜುರ್ಲಿ ದೈವಸ್ಥಾನದಲ್ಲಿ ನಡೆದಂತಹ ನೇಮದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾವು ಮಾತನಾಡದೇ ಇದ್ದೇವೆ ಎಂದು ಹೇಳಿದ ಕಾರಣ ಕ್ಷೇತ್ರದಲ್ಲಿಯೇ ಟಿವಿ ಮಾಧ್ಯಮಗಳಲ್ಲಿ ನಮ್ಮ ಬಗ್ಗೆ ಕೆಟ್ಟ ಮಾತನಾಡುವ ವ್ಯಕ್ತಿಗಳಿಗೂ ಆಹ್ವಾನವನ್ನು ಕೊಟ್ಟು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ಮೊನ್ನೆ ನಡೆದಂತಹ ಹೊಂಬಾಳೆ ಫಿಲ್ಮ್ಸಿನವರ ವತಿಯಿಂದ ನಡೆದಂತಹ ಹರಕೆ ನೇಮದ ಬಗ್ಗೆ ನಮಗೆ ಯಾರಿಗೂ ಗೊಂದಲ ಇಲ್ಲ. ಯಾರೋ ಬೇರೆ ವ್ಯಕ್ತಿಗಳಿಗೆ, ಟಿವಿ ಮಾಧ್ಯಮದಲ್ಲಿ ಕುಳಿತುಕೊಳ್ಳುವಂತಹ ವ್ಯಕ್ತಿಗಳಿಗೆ ಸಂಶಯವನ್ನು ಉಂಟು ಎಂದು ಟಿವಿ ಮಾಧ್ಯಮದಲ್ಲಿ ಹೇಳಿದ್ದಾರೆ ಹೊರತು ಈ ಕ್ಷೇತ್ರಕ್ಕೆ ಬಂದು ಯಾವ ಪ್ರಶ್ನೆಯನ್ನು ಯಾರೂ ಕೇಳಲಿಲ್ಲ. ಆದರೆ ದೈವಗಳು ನುಡಿದಂತಹ ಮಾತು, ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯ ವ್ಯವಸ್ಥೆಗಳು ಬಂದಾಗ ಮೌನದಿಂದ ಇರಬೇಕು ಎಂಬ ಮಾತನ್ನು ದೈವಗಳು ನರ್ತನ ಸೇವೆಯಲ್ಲಿ ಹೇಳಿದ ಕಾರಣ ಇವತ್ತು ದೈವಗಳ ಎದುರು ಪ್ರಾರ್ಥನೆಯನ್ನು ಮಾಡಿ ಅವರ ನಮ್ಮ ಮನಸ್ಸಿನಲ್ಲಿ ಅವರ ಅನುಮತಿಯನ್ನು ತೆಗೆದುಕೊಂಡು ಕ್ಷೇತ್ರದಲ್ಲಿಯೇ ಸ್ಪಷ್ಟೀಕರಣಕ್ಕಾಗಿ ನಾವೆಲ್ಲ ಸಮಿತಿಯವರು, ಆದಷ್ಟು ಊರಿನವರು ಸೇರಿಕೊಂಡಿದ್ದೇವೆ. ಹೋದ ವರ್ಷ ನೇಮನ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿಯವರು ಮತ್ತು ಅವರ ತಂಡದವರು ಮಗನ ಹುಟ್ಟುಹಬ್ಬದ ವಿಷಯದಲ್ಲಿ ರಾತ್ರಿ ಸೇವೆಯನ್ನು ನೋಡಲಿಕ್ಕೆ ಬಂದಿದ್ದರು. ರಾತ್ರಿ ಮಗನ ಹುಟ್ಟುಹಬ್ಬವನ್ನು ಇಲ್ಲಿ ನಮ್ಮ ಹತ್ರ ಹೇಳಿ ದೈವದ ಪ್ರಸಾದವನ್ನು ಸ್ವೀಕರಿಸಿ ಮನಸ್ಸಿನಲ್ಲಿ ಇರುವಂತಹ ಭಾರವನ್ನು ಅವರು ಮೂವಿಯಲ್ಲಿ ಹೇಳುವಂತೆ ದೇವರಿಗೆ ಸಮರ್ಪಣೆಯನ್ನು ಮಾಡಿ ಹೋಗಿದ್ದರು. ಎಲ್ಲಿಯೂ ನಡೆಯದ ಒಂದು ಅಚಾನಕಾದ ಆವಿಷ್ಕಾರವೋ ಅಥವಾ ಒಂದು ಅದೃಷ್ಟವೋ ಅವರಿಗೆ ಒಲಿಯಿತು ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಬಂದು ಅವರ ಮ್ಯಾನೇಜರ್ ಮುಖಾಂತರ ನಮ್ಮನ್ನು ಕರೆಯಿಸಿ ನಮಗೊಂದು ನೇಮ ಆಗಬೇಕು, ಸೇವೆಯ ನೇಮ ಆಗಬೇಕು ಎಂದು ಹೇಳಿದರು. ನಾವು ಈ ಕ್ಷೇತ್ರದಲ್ಲಿ ತುಡರ ಬಲಿ ಆಗದೆ ದೈವವ ಭಂಡಾರ ಇಳಿಸ್ಲಿಕ್ಕೆ ಆಗುವುದಿಲ್ಲ ಎಂದು ಹೇಳಿ ದೀಪೋತ್ಸವ ಅಂದರೆ ದೀಪಾವಳಿಯಲ್ಲಿ ನಡೆದ ದೀಪೋತ್ಸವದಲ್ಲಿ ಜಾರಂದಾಯನಲ್ಲಿ ಕೇಳಿಕೊಂಡಾಗ ಜಾರಂದಾಯ ಒಳ್ಳೆಯ ಪುಷ್ಪವನ್ನು ನೀಡ್ತೇನೆ, ಒಳ್ಳೆಯ ಪುಷ್ಪ ಬಂತು ಅಂತಾದರೆ ಸೇವೆಯನ್ನು ನೀಡಬಹುದು ಎಂದು ಪಿಂಗಾರದ ಪುಷ್ಪವನ್ನು ತಟ್ಟೆಗೆ ಹಾರಿಸಿತು. 5 ಸಂಖ್ಯೆ ಬಂತು. ದೈವಗಳ ಕ್ಷೇತ್ರದಲ್ಲಿ ಮುಗುಳಿ ಮತ್ತು ಸಮ, ಸಮ ಬಂದರೆ ಕಟ್ಟು ಅಂತ ಅರ್ಥ, ಮುಗುಳಿ ಅಂದರೆ ಒಂದು ಉಳಿದರೆ ಅದು ಅನುಮತಿ ಅಥವಾ ಒಳ್ಳೆಯದು ಎಂಬ ವಿಚಾರ. ಕೊಡಿಯೇರಿ ಜಾತ್ರೆ ಆಗಬೇಕೋ ಬೇಡವೋ ಎಂಬ ವಿಚಾರವಿಲ್ಲ. ಯಾಕೆಂದರೆ ಕ್ಷೇತ್ರದಲ್ಲಿ ನಿಮ್ಮ ಎದುರು ಕಾಣ್ತಾ ಇರುವಂಥ ಜಾರಂದಾಯ ಗ್ರಾಮದ ದೇವರಾಗಿದ್ದರೆ ವಾರಾಹಿ ಪಂಜುರ್ಲಿ ಅದು ಆ ಭಟ್ರ ಮನೆತನಕ್ಕೆ ಸಂಬಂಧಪಟ್ಟು, ಕಟ್ಟೆಯಲ್ಲಿರುವ ರಕ್ತೇಶ್ವರಿ ಕೂಡ ಅವರಿಗೆ ಸಂಬಂಧಪಟ್ಟ ದೈವ. ಆದ್ದರಿಂದ ಗ್ರಾಮದೇವ ದೈವ ಜಾರಂದಾಯ, ಅದರ ಒಟ್ಟಿಗೆ ಈ ವಟಾರದಲ್ಲಿರುವಂತಹ ವಾರಾಹಿ ಪಂಜುರ್ಲಿ. ಸೇವೆ ಮಾಡಿದವನು ಅಥವಾ ಕೆಲಸ ಮಾಡಿದವ ಪಂಜುರ್ಲಿ, ಆದ್ದರಿಂದ ಅವನಿಗೆ ನೇಮವನ್ನು ಕೊಡಬೇಕು, ಜಾರಂದಾಯನಿಗೆ ತುಡರಬಲಿಯನ್ನು ಕೊಡಬೇಕು ಅಂತ ದೈವ ನೀಡಿದ ಅಪ್ಪಣೆಯ ನಂತರ ನಾವು ಆ ಹೊಂಬಾಳೆ ಫಿಲ್ಮ್ಸಿನವರಿಗೆ ತಿಳಿಸಿದೆವು. ಆಮೇಲೆ ತಂತ್ರಿಗಳ ಮುಖಾಂತರ ಸಮಯ ನಿರ್ಧಾರ ಮಾಡಿಕೊಂಡು ದೈವದ ಭಂಡಾರವನ್ನು ಇಳಿಸಿ ನೇಮವನ್ನು ಮಾಡಿದೆವು. ಭಂಡಾರ ಇಳಿಸುವ ಸಂದರ್ಭದಲ್ಲಿಯೂ ಪ್ರಶ್ನೆಯನ್ನು ಅದೇ ರೀತಿ ಕೇಳಿದ್ದೆವು. ಕದ್ರಿ ದೇವಸ್ಥಾನಕ್ಕೆ ರುದ್ರಾಭಿಷೇಕವನ್ನು ನೀಡಬೇಕು ಹೇಳಿದ ಮಾತು, ಕಾಣಿಕೆಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಕ್ಷೇತ್ರದಲ್ಲಿ ಸೇವೆಯನ್ನು ನೀಡಿದ್ದೇವೆ. ಸೇವೆ ಒಳ್ಳೆಯ ರೀತಿಯಲ್ಲಿ ದೈವಗಳು ಸ್ವೀಕಾರ ಮಾಡಿದೆ ಎನ್ನುವುದಕ್ಕೆ ನೇಮ ನಡೆದಂಥ ನಂತರ 8-9 ಜನ ನೇಮವನ್ನು ಕೊಡ್ತೇವೆ, ನೀವು ಅದನ್ನು ಸ್ವೀಕಾರ ಮಾಡಬೇಕು, ನಮ್ಮ ನಮ್ಮ ಕೆಲವೊಂದು ಕಷ್ಟಗಳಿವೆ ಅಂತ ದೂರವಾಣಿಯ ಮುಖಾಂತರ ಮಾಡಿದರು. ಕೆಲವು ಕದ್ರಿ ಪರಿಸರಕ್ಕೆ ಮಾಡಿದರು, ಕೆಲವರು ಕೆಲವೊಂದು ವ್ಯಕ್ತಿಗಳಿಗೆ ಮಾಡಿದರು. ಇದರಿಂದಾಗಿ ಅದು ಎಲ್ಲೆಲ್ಲಿಗೆ ವಿಚಾರ ಹೋಗಿ ಈ ಕ್ಷೇತ್ರ ಬೆಳಗುತ್ತಾ ಉಂಟು, ಈ ಕ್ಷೇತ್ರ ಇನ್ನು ಬೆಳಗಬಾರದು, ಅದರ ಬಗ್ಗೆ ಕೆಟ್ಟ ಮಾಹಿತಿಗಳನ್ನು ನೀಡಬೇಕು ಅಂತ ಏನೋ ಒಂದು ಹೊರಟಿದ್ದಾರೆ. ಆದರೆ ಸಂತೋಷದಿಂದ ಹೇಳ್ತಾ ಇದ್ದೇವೆ, ಫೆಬ್ರವರಿಯಲ್ಲಿ ಮತ್ತೆ ಇದೇ ಕ್ಷೇತ್ರದಲ್ಲಿ ಹರಕೆಯ ನೇಮವನ್ನು ನಾವು ಒಬ್ಬರು ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ಸ್ವೀಕಾರ ಮಾಡ್ತಿದ್ದೇವೆ. ನಮಗೆ ದೈವ ನರ್ತಕರ ಮೇಲೂ ಸಂಶಯವಿಲ್ಲ. ಅದು ಖಾಲಿ ನಮ್ಮ ಕ್ಷೇತ್ರದಂತಲ್ಲ, ಯಾವುದೇ ದೈವ ನರ್ತಕ ಇರಲಿ. ನಾನು ಹಲವಾರು ಕ್ಷೇತ್ರಕ್ಕೆ ಹೋಗ್ತೇನೆ, ಯಾವ ದೈವ ನರ್ತಕರಲ್ಲಿಯೂ ನಮಗೆ ಸಂಶಯ ಇಲ್ಲ, ಪೂಜಾರಿ ವರ್ಗದವರಲ್ಲಿ ನರ್ತನ ವಿಭಾಗದಲ್ಲಿಯೂ ಸಂಶಯ ಇಲ್ಲ, ನಮ್ಮ ಮೇಲೂ ನಮಗೆ ಸಂಶಯ ಇಲ್ಲ, ದೈವದ ಮೇಲೂ ನಮಗೆ ಸಂಶಯವಿಲ್ಲ. ನಂಬಿಕೆ ಇದ್ದರೆ ಮಾತ್ರ ಫಲಿಸ್ತದೆ. ಯಾವುದನ್ನು ಭಾವನೆ ಮಾಡ್ತೇವ ಆ ಭಾವನೆ ಫಲಿಸ್ತದೆ ಅಂತ ಹಿರಿಯರು ಹೇಳಿಕೊಟ್ಟ ಮಾತಿನಂತೆ ನಾವು ಕರ್ಮಾಂಗದಲ್ಲಿ ದೋಷವಿಲ್ಲದೆ ತಂತ್ರಿವರ್ಗ್ಯರ ಸನ್ಮುಖದಲ್ಲಿ ಅರ್ಚಕ ಮೊನ್ನೆ ವೇದಿಕೆಯಲ್ಲಿ ಕುಳಿತಿದ್ದರು, ಕದ್ರಿ ಮಂಜುನಾಥ ದೇವಸ್ಥಾನದ ಅರ್ಚಕ ವಿಭಾಗದವರೊಂದಿಗೆ ದೈವಸ್ಥಾನದ ಕಟ್ಟುಕಟ್ಟಲೆಗಳು ಏನಿರ್ತದ ಅದರ ಪ್ರಕಾರ ನಡ್ಕೊಂಡಿದ್ದೇವೆ. ಒಂದು ದೇವಸ್ಥಾನಕ್ಕೂ ಇನ್ನೊಂದು ದೇವಸ್ಥಾನಕ್ಕೂ, ಒಂದು ದೈವಸ್ಥಾನಕ್ಕೂ ಇನ್ನೊಂದು ದೈವಸ್ಥಾನಕ್ಕೂ ಅಜಗಜಾಂತರ ವ್ಯತ್ಯಾಸಗಳಿರ್ತದೆ ಕಟ್ಟುಕಟ್ಟಲೆಯಲ್ಲಿ. ಪೊಳಲಿಯಲ್ಲಿ 30 ದಿವಸ, 28 ಅಥವಾ 29 ದಿವಸವನ್ನು ನಿರ್ಧಾರ ದೈವ ಮಾಡಿದರೆ, ಇನ್ನೊಂದು ದೇವಸ್ಥಾನದಲ್ಲಿ 5, 3, 2 ದಿವಸದ ಜಾತ್ರೆ ಇರ್ತದೆ. ಅಲ್ಲಿ ದೈವ ನಿರ್ಧಾರ ಮಾಡಿದರೆ ಇಲ್ಲಿ ಬೇರೆಯವರು ನಿರ್ಧಾರ ಮಾಡ್ತಾರೆ, ಇಲ್ಲಿ ಬಂದು ದೈವ ನಿರ್ಧಾರ ಮಾಡುವುದಿಲ್ಲ ಬೇರೆ ಕ್ಷೇತ್ರಗಳಲ್ಲಿ. ಹಾಗೆ ನಮ್ಮ ಕ್ಷೇತ್ರಕ್ಕೆ ಆದಂಥ ಒಂದು ಸೀಮಿತವಾದಂಥ ಕೆಲವೊಂದು ವಿಚಾರಗಳಿವೆ. ನಾವು ಈಗ ಏನು ಸಾಮಾಜಿಕ ಜಾಲತಾಣದಲ್ಲಿ ಗಲಾಟೆ ನಡೀತಿದೆ, ಅದಕ್ಕೆ ಬೇರೆ ಬೇರೆ ಟೈಪಿನ ಕೆಲವು ಕಡೆಯಲ್ಲಿ ನಡೆದಂಥ ವರ್ಣಾಲ ಪಂಜುರ್ಲಿ ಇರ್ಬೋದು, ಬೇರೆ ಬೇರೆ ಪಂಜುರ್ಲಿಯನ್ನು ಕೂಡ ನಾವು ನೋಡಿದ್ದೇವೆ. ಅದು ಯಾವ ರೀತಿ ಇರ್ತದೆ ಅದು ನಮಗೆ ಗೊತ್ತಿಲ್ಲ. ಎಣ್ಣೆ ಬೂಳ್ಯವನ್ನು ಕೊಡುವ ಸಂದರ್ಭದಲ್ಲಿ ಒಂದು 10 ಮಂದಿ ಪೂವರಿಯನ್ನು ಹಾಕುವ ಸಂದರ್ಭದಲ್ಲಿ ಅವರ ಮೈಗೆ ಅಥವಾ ಜೋಗವನ್ನು ಮೈಗೆ ಆವೇಶವಾಗುವಾಗ ಯಾವ ರೀತಿ ಇರ್ತಾರೆ ಅದನ್ನು ಹೇಳಿಕೊಡುವಂತಿಲ್ಲ. ಅದು ದೈವವೇ ನರ್ತನ ಮಾಡುವುದು ಎಂಬ ನಂಬಿಕೆ ನಮ್ಮಲ್ಲಿ. ಆದ್ದರಿಂದ ನಮಗೆ ಯಾವುದೇ ರೀತಿಯ ಸಂಶಯವಾಗಲಿ, ನಮಗೆ ಯಾವುದೇ ರೀತಿಯ ಉಪದ್ರಗಳಾಗಲಿ ಅಥವಾ ಯಾವುದೇ ರೀತಿಯ ಕಟ್ಟುಕಟ್ಟಲೆಗಳ ಲೋಪವಾಗಲಿ ನಾವು ಮಾಡದೆ ಕ್ಷೇತ್ರದಲ್ಲಿ ದೈವದ ಸನ್ಮುಖದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದು ಸ್ಪಷ್ಟೀಕರಣವನ್ನು ಕೊಡಲಿಲ್ಲ ಎಂಬ ಅಪವಾದ ಬಂತು. ಯಾಕೆ ಹೇಳಿದರೆ ದೈವಗಳು ಕೊಡಬಾರ್ದು ಅಂತ ಹೇಳಿದರು. ಆದ್ದರಿಂದ ಅವರ ದೈವದ, ಅವರು ಟಿವಿಯಲ್ಲಿ ಹೇಳ್ತಾರೆ ದೈವದ ಮೇಲೆ ನಂಬಿಕೆ ಬೇಕು, ಅದು ಬೇಕು, ಇದು ಬೇಕು ಅಂತ. ನಂಬಿದವನಿಗೆ ಮಾತ್ರ ಇಂಬು ಕೊಡುವ ದೈವ. ಒಂದು ವಿಚಾರವನ್ನ ಇನ್ನೊಬ್ಬನಿಗೆ ಹೇರುವಾಗ ಅವನಿಗೆ ಆಚಾರ್ಯ ಅಂತ ಕರೀತಾರೆ ಅಥವಾ ಗುರುಗಳು ಅಂತ ಕರಿತೇವೆ. ಗುರು ಅಂದರೆ ಹೇಗಿರ್ತಾನೆ? ಎಲ್ಲ ಒಳ್ಳೆಯ ವಿಚಾರಗಳನ್ನು ಅವನು ಸಂಗ್ರಹಿಸಿ ಒಳ್ಳೆಯದು ಅದರಲ್ಲಿ ಇದ್ದದ್ದನ್ನು ಮತ್ತೆ ಹೆಕ್ಕಿ ಸಮಾಜಕ್ಕೆ ಒಳ್ಳೆಯದಾಗುವಂಥ ವಿಚಾರವನ್ನು ಧಾರಣೆ ಮಾಡಿ ಅವನ ಶರೀರದಲ್ಲಿ, ಅವನ ವೃತ್ತಿಯಲ್ಲಿ, ಅವನು ನಿತ್ಯ ಜೀವನದಲ್ಲಿ ಹೀಗೆ ಇರಬೇಕು ಅಂತ ಹೇಳಿ ಆ ಒಳ್ಳೆಯ ವಿಚಾರವನ್ನು ತಿಳಿದುಕೊಂಡು ಬೇರೆಯವರಿಗೆ ಅದನ್ನು ಹೇಳ್ತಾರೆ. ಆದ್ದರಿಂದ ಹೇಳುವ ಮುಂದೆ ಆ ಟಿವಿ ಮಾಧ್ಯಮದ ಪೋಸ್ಟಿಂಗ್ಸಿನಲ್ಲಿ ಬಂದಂತಹ ನಮ್ಮ ವಿರೋಧ ಕೆಲವರು ಹೇಳಿರ್ಬೋದು, ಆದರೆ ಮೊಬೈಲ್ ನಂಬರ್ ಹಾಕಿ ಕೆಲವರು ನಮಗೆ ಕೊಟ್ಟಿದ್ದಾರೆ, ನಮ್ಮನ್ನು ಪತ್ರಿಕಾಗೋಷ್ಠಿಗೆ ಕರೀರಿ, ವೈಯಕ್ತಿಕವಾಗಿ ಅವರು ಮಾಡಿದ ತಪ್ಪುಗಳನ್ನು ಹೇಳ್ತೇವೆ ಅಂತ ಹೇಳಿದ್ದಾರೆ. ಆದರೆ ನಾವು ಅವರ ತಪ್ಪನ್ನು ಅವರನ್ನು ಖಂಡಿಸಲಿಕ್ಕೆ, ಅವರನ್ನು ದೈವದ ಮೇಲೆ ಏರಿಸಲಿಕ್ಕೆ ನಾವು ಕೂತ್ಕೊಳ್ಳಿಲ್ಲ. ನಮ್ಮ ದೈವದ ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡಲಿಲ್ಲ ಎಂಬ ಅಪವಾದದಿಂದ ಹೊರಗೆ ಬರಲಿಕ್ಕೆ ಇವತ್ತು ನಿಮ್ಮ ಮುಂದೆ ನಾವು ಕುಳಿತುಕೊಂಡಿದ್ದೇವೆ. ಇದಿಷ್ಟು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ನಾವು ಸಮಿತಿಯವರು, ದೈವ ನರ್ತಕ ವಿಭಾಗದವರು ಕೂಡ ಬಂದಿದ್ದಾರೆ, ಪಾರಿಚಾರಿಕ ವಿಭಾಗದವರು ಕೂಡ ಬಂದಿದ್ದಾರೆ, ಮೊನ್ನೆ ಇದ್ದಂಥ ವ್ಯಕ್ತಿಗಳು ಕೂಡ ಬಂದಿದ್ದಾರೆ, ಊರಿನ ಸಮಿತಿಯವರು ಕೂಡ ನಾವು ಸೇರಿದ್ದೇವೆ. ಸಂಶಯಗಳು ಇದ್ದಲ್ಲಿ ದಯಮಾಡಿ ನೀವುಗಳ ಕೇಳಿದಾಗ ಒಂದೊಂದಾಗಿ ಉತ್ತರವನ್ನು ನಮಗೆ ತಿಳಿದ ಮಟ್ಟಿಗೆ, ಈಗ ಟಿವಿ ಮಾಧ್ಯಮದಲ್ಲಿ ಸಣ್ಣ ಸಣ್ಣ ಹುಡುಗರು ಕೂಡ 80 ವರ್ಷದ 800 ವರ್ಷದ ಇತಿಹಾಸ, ಗಗ್ಗರದ ಕತೆ, ಪಾರ್ದನ ಎಲ್ಲ ಹೇಳ್ತಾರೆ. ನಾವು ಅದಕ್ಕೆ ಖಂಡಿಸುವುದಿಲ್ಲ, ಆದರೆ ಪ್ರತಿಯೊಂದಕ್ಕೂ ಇತಿ ಮಿತಿ ಅಂತ ಇರ್ತದೆ. ಒಂದು ಈಗಿನ ಕಾಲದಲ್ಲಿ ಆಟಿಡೊಂಜಿ ದಿನ ಅಂತೇಳಿ ಕೆಲವರು MC ಮಾಡ್ತಾರೆ, ಅದರಲ್ಲಿ ಸಂಧಿ ಪ್ರಾರ್ಥನೆಗಳನ್ನು ಹೇಳ್ತಾ ಹೋಗ್ತಾರೆ, ಅದನ್ನು ಬೇರೆಯವರು ಕಲಿತಾರೆ, ಅವರು ಕೂಡ ಅದನ್ನು ಹೇಳ್ತಾರೆ. ಆದ್ದರಿಂದ ಇಂತಹ ಸಂಶಯಗಳಿಗೆ ಯಾರು ಉತ್ತರವನ್ನು ಕೊಡುವುದಿಲ್ಲ. ನಮಗೆ ಗೊತ್ತಿದ್ದ ವಿಚಾರ, ನಮ್ಮ ತಂಡದವರು ಯಾರಲ್ಲಿದ್ದೇವೆ ಅದು ನಮ್ಮ ಭಾವನೆಗೆ ಧಕ್ಕೆ ಬಂದಿದೆ, ನಮಗೆ ತುಂಬ ಇದರಲ್ಲಿ ನೋವಾಗಿದೆ, ಕ್ಷೇತ್ರಕ್ಕೆ ಬಂದ ಅಪಚಾರ ತುಂಬ ಬೇಜಾರಾಗಿದೆ. ಗಡಿಗಡಿಗೆ ಟಿವಿಯಲ್ಲಿ ಮತ್ತೆ ಮತ್ತೆ ಅದನ್ನು ಕೆಣಕಿ ದಾರಿ ಬದಿಯಲ್ಲಿ ನಿಂತುಕೊಂಡು ರೋಡ್ ಸೈಡಿನ ಒಂದು ಜಲ್ಲಿಕಲ್ಲಿನ ಹತ್ರ ಕೂತ್ಕೊಂಡು ಮತ್ತೊಬ್ಬರು ಆ್ಯಂಕರ್ ಅದನ್ನು ಬೊಬ್ಬೆ ಹೊಡೆದುಕೊಂಡು ಏನೆಲ್ಲ ಮಾಡಿದರು. ಹಾಗಾದರೆ ನಿಜವಾಗಿ ಇವರು ದೈವವನ್ನು ನಂಬಿದ್ರಾ? ಇವರಿಗೆ ದೈವ ಉಂಟಾ? ಆಡಂಬರವಾ? ಇನ್ನೊಂದು ನಾವು ಹೇಳಬಾರ್ದು ಅಂತ ಉಂಟಾದರೆ ತಪ್ಪು ಹೇಳ್ತಾ ಉಂಟು, ಕೇವಲ ಒಂದು ಹಣದ ಒಂದು ಡಿಮಾಂಡ ಎಂಬ ವಿಚಾರ ಅಲ್ಲಲ್ಲಿಗೆ ಉಂಟು. ಇದಕ್ಕೆ ನಾವು ಕದ್ರಿ ಪೊಲೀಸ್ ಸ್ಟೇಷನ್ಗೆ ಈಗಾಗಲೇ ದೂರನ್ನು ಕೊಟ್ಟಾಗಿದೆ, ಕಮಿಷನರ್ ಅವರ ಹತ್ರ ಹೋಗಿ ದೂರನ್ನು ಕೊಟ್ಟಾಗಿದೆ. ಯಾಕೆ ಅಂತ ಹೇಳಿದರೆ ಕೆಲವೊಂದು ಮುಸ್ಲಿಂ ಮಾಧ್ಯಮರು ವರ್ಗದವರು ಮತ್ತು ಕೆಲವು ಕ್ರಿಶ್ಚಿಯನ್ ವರ್ಗದವರು ಅದರಲ್ಲಿ ದೈವದ ಬಗ್ಗೆ ಬೇಡದ್ದನ್ನು ಹೇಳಿದಾಗ ತುಂಬ ಬೇಜಾರಾಯಿತು ನಮಗೆ. ಇನ್ನು ಮುಂದೆ ಇದು ಕೋಮುಗಲಭೆಗೆ ಹೋಗಿ ನಮ್ಮ ಮೇಲೆ ದೂಷಣೆ ಮಾಡಬಾರದು ಅಂತೇಳಿ ಕಮಿಷನರ್ ಅವರ ಹತ್ರ ಅದನ್ನು ವಾಟ್ಸಪ್ಪಿನನ್ನು ತೋರಿಸಿ ಕಂಪ್ಲೇಂಟನ್ನು ಈಗಾಗಲೇ ನಾವು ಲಾಡ್ಜ್ ಮಾಡಿದ್ದೇವೆ. ಅದು ಮಾತ್ರ ಅಲ್ಲ, ಮುಂದೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಬೇಕು ಅಂತ ಉಂಟು. ಆದರೆ ನಮಗೆ ಎಂತ ಇದ್ದರೂ ಅವರಾಗೆ ನಾವಲ್ಲ, ನಾಯಿ ಕಚ್ಚಿತು ಅಂತೇಳಿ ನಾವು ಅದಕ್ಕೆ ಕಚ್ಚಲಿಕ್ಕೆ ಆಗುವುದಿಲ್ಲ. ದೈವದ ಹತ್ರ ಅನುಮತಿಯನ್ನು ತಗೊಂಡು ದೈವ ಅನುಮತಿ ಕೊಟ್ಟಿತು ಅಂತಾದರೆ ನಾವು ಯಾವುದನ್ನು ಮಾಡ್ತೇವೆ. ನಮಗೆ ದೈವ ಮುಖ್ಯ, ನಾವು ದೈವವನ್ನು ನಂಬುವವರು, ನಾವು ಆಡಂಬರಕ್ಕಾಗಿ TV ಮಾಧ್ಯಮದಲ್ಲಿ ಕೂತು ಕಿರಿಚಾಡುವವರಲ್ಲ. ಇಷ್ಟನ್ನು ಹೇಳ್ತಾ ನಿಮ್ಮೆಲ್ಲರ ಹತ್ರ, ಮೊನ್ನೆ ನೀವು TV ಮಾಧ್ಯಮದವರೆಲ್ಲ ಬಂದಿದ್ದರು ಎಣ್ಣೆ ಬುಳ್ಳಿ ಆಗುವಾಗ, ನೀವು ನಾವು ಹೇಳಿದ ಕೂಡಲೇ ಆ ಎಣ್ಣೆ ಬುಳ್ಳಿ ಆದ ಕೂಡಲೇ ನೀವು ತೆರಳಿದ್ದೀರಿ. ಅದಕ್ಕೆ ಮೊದಲಿನ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, TV ಮಾಧ್ಯಮವನ್ನು ಮಾಡಬಾರದು ಅಂತ ಒಂದು ಕಡೆಯಲ್ಲಿ ಇದ್ದರೆ 1976ರಿಂದ ಈಗಲೇ ಅಪ್ಲೋಡ್ ಆಗಿದೆ ಎಲ್ಲ TV ಮಾಧ್ಯಮಗಳಲ್ಲಿ ಅಥವಾ ಆಗಿನ ಕಾಲದಲ್ಲಿ ವಿಡಿಯೋ ಚಿತ್ರೀಕರಣಗಳು, ದೈವದ ಎಲ್ಲ ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೇವೆ, ಫೋಟೋಗಳನ್ನು ನೋಡ್ತಾ ಇದ್ದೇವೆ. ಈಗ ಸಾಮಾಜಿಕ ಜಾಲತಾಣಗಳು ಸ್ವಲ್ಪ ದೊಡ್ಡದಾಗಿರಬಹುದು, ಆದರೆ ನಾವು ಆ ದಿವಸ ತುಂಬ ಬೇಡ ಅಂತ ಹೇಳಿತ್ತು, ಮತ್ತು ಕೆಲವೊಂದು ಆಗಲಿಲ್ಲ ಕಂಟ್ರೋಲ್ ಮಾಡಲಿಕ್ಕೆ. ಅದರಿಂದ ಆ ದಿವಸ ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ನಮಗೆ ಸಹಕಾರ ಕೊಟ್ಟದ್ದಕ್ಕೆ ನಿಮಗೆ ಧನ್ಯವಾದವನ್ನು ಸಮರ್ಪಿಸುತ್ತಾ ಇನ್ನು ನಿಮ್ಮ ಪ್ರಶ್ನೆಗೆ ನಾವು ಅವಕಾಶವನ್ನು ನೀಡ್ತಾ ಇದ್ದೇವೆ. ನಿಮ್ಮ ಒಳಗೆ ಇದ್ದರೆ ಅವನಿಗೆ ಕೇಳೋ ಪ್ರಶ್ನೆ ಇಲ್ಲ ಸರ್, ಒಂದು ನಿಮಿಷ, ಅವನಿಗೆ ಕೇಳೋ ಪ್ರಶ್ನೆ ಇಲ್ಲ. ನಾವು ಮನೆತನದವರು ಸೇರಿ, ಎಲ್ಲರೂ ಸೇರಿ ಮನೆತನದವರು ಪೂವರಿ ಹಾಕುದು, ದೈವದ ಹೆಸರು ಹೇಳಿ ಕಲ್ಲುಟ್ಟಿ ಬಂಜಲ್ಲಿ, ಗುಳಿಗ ಇತ್ಯಾದಿಗಳು, 4 ರಾಜನ್ ದೈವ, ಉಳಿದ ದೈವಗಳು, ಕೊನೆಗೆ ಮೂಲೆಯಲ್ಲಿ ಒಂದು ದೈವ ಉಂಟು. ಇದು ನಮ್ಮ ಮನೆತನವನ್ನು ಕಾಪಾಡುವ ದೈವ ಅಂತ ನನ್ನ ಉಂಟು.
ಹಾಡಿದಾರಲ್ಲ, ಪಾಡ್ದನ ಹಾಡಿದ್ದಾರೆ.
ಅಲ್ಲ, ಈಗ ನೀವು ಇಡೀ ದೈವ ದೇವರದು ವಿಷಯವನ್ನು ನೀವು ಸಂಶಯದಿಂದ ನೋಡ್ತಿದ್ದೀರಿ.
ಎರಡು ಸಲ ಅಷ್ಟಮಂಗಲ ಪ್ರಶ್ನೆ ಆಗಿದೆ, ಅದರಲ್ಲಿ ಸದುವೆ ಅಂತ ಆಗಿದೆ ಅಲ್ಲ.
ನೀವು ಅದನ್ನು ಆ ಥರ ಮಾಡುವುದಾದ್ರೆ ಇಡೀ ನಮ್ಮ ಹಿಂದೂ ಸಮುದಾಯಕ್ಕೆ ನೀವು ಅವಮಾನ ಮಾಡಿದಾಗೆ,
ಸರ್ ಸರ್ ಒಂಜಿ ಒಂಜಿ ಹೇಳಿಬಿಡಿ ಹೇಳಿಬಿಡಿ
ನೀವು ಹೇಳಿ.
ಇಡೀ ಹಿಂದೂ ಸಮುದಾಯಕ್ಕೆ ನೀವು ಅವಮಾನ ಮಾಡಿದಾಗೆ.
ಸರ್, ಒಂದು ನಿಮಿಷ
ಎರಡು ಸಲ ತಾಂಬೂಲ ಪ್ರಶ್ನೆ ಆಗಿದೆ.
ನೀವೊಂದು ದೇವರನ್ನು ನೀವು ಇದೆ ಅದರ ಹಿಸ್ಟ್ರಿ ಹೇಳ್ಬೇಕಂತ ಆದ್ರೆ ನಾವು ಇಲ್ಲಿ ಯಾವ ಮಟ್ಟಿಗೆ ಬಂದಿದ್ದೇವೆ ನಾವು ಇಲ್ಲಿ ನೋಡಿ. ನೀವು ದೇವರನ್ನು ಹಾಗಾದ್ರೆ ನಂಬುದಿಲ್ವಾ?
ಕೃಷ್ಣಣ್ಣ ಮಾತಾಡ್ತೀರಾ? ಬೇಡ ಅಲ್ಲ
ಅಲ್ಲ, ನೀವು ದೇವರನ್ನು ನಂಬುದಿಲ್ವಾ?
ಅಲ್ಲ ಅಲ್ಲ, ಇದೊಂದು ಹೇಳಿ ಬಿಡಿ ಹೇಳಿ.
ನಾವು ಈಗ ಕೇಳಿಗತ್ತ ಶಿವದೇವರದ್ದು ಹಿನ್ನೆಲೆ ಹೇಳಿ ಅಂತ ಹೇಳಿದ್ರೆ ಆಗ್ತದಾ?
ತಾಂಬೂಲ ಪ್ರಶ್ನೆ ಮತ್ತೊಂದು ಸ್ವರ್ಣ ಪ್ರಶ್ನೆ ಎರಡು ಸಲ ಆಗಿದೆ.
ಆಗ
ಈಗ ನಾವು ದೈವ ದೇವರನ್ನು ಸಹ ಇಲ್ಲಿ ದೇವರಾಗಿ ನಾವು ಪ್ರಾರ್ಥಿಸುವವರು, ನೀವು ಅದನ್ನೇ ನೀವು ಪ್ರಶ್ನಿಸ್ತಿದ್ದೀರಿ ಇಲ್ಲಿ.
ಅದು ಇದು ಇದು ಇದ್ರೆ ಅದರಲ್ಲಿ ಬರ್ಬೇಕಿತ್ತಲ್ಲ.
ಸರ್ ಒಂದು ನಿಮಿಷ, ಇಲ್ಲಿ ಒಂದು ಬಂತು, ಒಂದೇ ನಿಮಿಷ. ಎರಡು ಬಾರಿ ಈ ಕ್ಷೇತ್ರದಲ್ಲಿ ತಾಂಬೂಲ ಪ್ರಶ್ನೆ ನಡೆದಿದೆ ಸರ್. ನಿಮಗೆ ಎರಡು ಸಲ ಸರ್, ಎರಡು ಸಲ ಅಷ್ಟಮಂಗಳ ಪ್ರಶ್ನೆ ಈ ಕ್ಷೇತ್ರದಲ್ಲಿ ನಡೆದಾಗ ಹೆಸರು ಏನು ಎಂಬ ವಿಚಾರದಲ್ಲಿ ಕೇಳಿದ್ರಂತೆ ಎಂಚಿನ ಪಲ್ಲೆ
ಎರಡು ಸಲ ಅಷ್ಟಮಂಗಲ
ಆತು ಪುರ ನಮ್ಮ
ಅಲ್ಲ, ಅದರಲ್ಲಿ
ಆತ ಉಂಡು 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 ವಾರಾಯಿ ಪಂಜುರ್ಲಿ ಅಂತೇಳಿಯೇ ಬಂದಿದೆ.
ಎಕ್ಸ್ಪ್ಲನೇಷನ್ ಬೊರ್ಚಿ, ಬೇಡ, ಅದು ಬೇಡ, ಬೇರೆ ಬರ್ಚಿ ಬೇಡ, ಅದನ್ನು ನಾವು ಕೊಡ್ಬೇಕಂತಿಲ್ಲ. ಅದು ನಮ್ಮ ಹಿಂದೂ ಧರ್ಮಕ್ಕೆ ನಾವು ದೇವರನ್ನು ಅವಮಾನ ಮಾಡಿದಾಗ ಆಗ್ತದೆ, ಅದು ಬೇಡ. ನೀವು ಕೂಡ ದೇವರನ್ನು ನಂಬುದಾದ್ರೆ ನಾವು ಕೂಡ ದೇವರನ್ನು ನಂಬ್ತೇವೆ. ಬೇರೆ ಏನಾದ್ರೂ ಇದ್ರೆ ಕೇಳಿ, ಅದನ್ನು ದೇವರ ವಿಷಯದಲ್ಲಿ ಬೇಡ, ಅಲ್ಲಿಗೆ ಮುಗಿಸಿ.
ಎಸ್ ಎಸ್
ಮೊನ್ನೆ ಎಣ್ಣೆ ಪೂಜೆಯಲ್ಲಿ ನಡೆದಂತಹ ಒಂದು ದೃಶ್ಯ ಸನ್ನಿವೇಶ ಸಾಮಾಜಿಕ ಜಾಲತಾಣದ ಚರ್ಚೆಗೆ ಬಂದು ಒಂದಿಷ್ಟು ಜನ ತುಳು ಜನ ಅದನ್ನ ಚರ್ಚೆಯ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ತುಳುನಾಡಿನವರೇ ಆಗಿದ್ದಾರೆ, ದೈವಾರಾಧಕರು ಆಗಿದ್ದಾರೆ, ಆ ಕ್ಷೇತ್ರದಲ್ಲಿ ಒಂದು ಪ್ರಾವೀಣ್ಯತೆಯನ್ನು ಕೂಡ ಹೊಂದಿದವರಂತವರು ಆಗಿದ್ದಾರೆ. ಸೊ ಅವರಿಗೆ ಅಂತಿಮವಾಗಿ ನಿಮ್ಮ ಅಭಿಪ್ರಾಯ ಏನು ಸರ್? ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ಪ್ರಮುಖವಾಗಿ ಇದು ದೈವ ಮಲಗಿದ್ದ ನರ್ತಕ ಮಲಗಿದ್ದ ಹೀಗೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ, ನೀವು ಅದನ್ನ ಗಮನಿಸಿದ್ರು ಅಂತಿಮವಾಗಿ ಏನು?
ಅವು ದೈವ ದೇವರ ನಂಬುನಕುಲು ಆ ರೀತಿ ಪನ್ಪುಜೆರ್, ದೈವ ದೇವರ ನಂಬುನಕುಲು ಏಪಲ ದೈವಂದೇ ನಂಬುನು, ನರ್ತಕಂದಿ ಎಲ್ಲ ಪನ್ಪುಜೆರ್. ಅವು ಪನ್ಲೆ.
ಪರಶುರಾಮ ದೇವರು ದೇವರಲ್ಲ ಎಂಬ ಉಕ್ತಿಯನ್ನು ಕೊಟ್ಟು ಪರಶುರಾಮರ ಉಪಸ್ಥಿತಿಯನ್ನ ಚಾಲೆಂಜ್ ಮಾಡಿದವರು, ಪರಶುರಾಮ ಇಲ್ಲ ಎಂಬಂತಹ ಉಕ್ತಿಯನ್ನು ಕೊಟ್ಟು ಏನೆಲ್ಲ ಡಂಬಾಚಾರ ಟಿವಿಯಲ್ಲಿ ಮಾಡಿ ಹೆಸರು ಗಳಿಸಿ ದೈವಾರಾಧಕ ಎಂಬ ಪಟ್ಟಿಯನ್ನು ಕಟ್ಟಿಕೊಂಡವರಿಗೆ ಉತ್ತರ ಇಲ್ಲ. ಯಾಕಂದರೆ ಪರಶುರಾಮನನ್ನು ನೋಡಿದವರಿಲ್ಲ, ಅವನ ಬಗ್ಗೆ ಚರಿತ್ರೆಯನ್ನು ಬರೀಲಿಕ್ಕೆ ನಾವು ಯಾರೂ ಅಲ್ಲ. ಮೂಲ ಮಂತ್ರಗಳಲ್ಲಿ ಮನೆಯಿಂದ ಪರಶುರಾಮರ ಮಂತ್ರವನ್ನು ಹಿರಿಯರು ಉಪದೇಶ ಕೊಟ್ಟಿದ್ದಾರೆ, ಒಂದು ಅವತಾರ ಅಂತ ಹೇಳಿದ್ದಾರೆ, ಕೊಡಲಿಯನ್ನ ಎಸೆದು ಕರಾವಳಿಯನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ತಂದೆ ತಾಯಿಗಳಲ್ಲಿ ಸಂಶಯವಿಲ್ಲ. ತಾಯಿ ತಂದೆ ಇವರೇ ಅಂತ ತೋರಿಸಿಕೊಡುವಾಗ ತಾಯಿ ಹೇಳಿದಂತೆ ನಾವು ನಂಬಿಕೆಯಲ್ಲಿ ಬಾಳಿ ಬೆಳಗುವಂಥ ವ್ಯಕ್ತಿಗಳು. ತುಳುನಾಡು ಅಂತ ಹೇಳಿ ದೈವಾರಾಧಕರು ಅಂತ ಪಟ್ಟಿಯನ್ನು ಕಟ್ಟಿ ತಿರುಗುವವರು ನಾವಲ್ಲ. ತುಳುನಾಡನ್ನು ಸರಿ ಮಾಡ್ತೇವೆ, ನಾವು ಹೇಳಿದಾಗೆ ಕೇಳಬೇಕು ಅಂತ ಹೇಳಿ ಟಿವಿ ಮಾಧ್ಯಮದಲ್ಲಿ ಡಂಬಾಚಾರಕ್ಕೆ ಕುಳಿತುಕೊಳ್ಳುವವರು ನಾವಲ್ಲ.
ಇಡೀ ತುಳುನಾಡು ನಾನು ಹೇಳಿದಾಗೆ ಕೇಳಬೇಕು, ನಿಮ್ಮ ದೈವಕ್ಕೆ ನೀವು ಇತಿಹಾಸವನ್ನು ಕೊಡಬೇಕು, ನಿಮ್ಮ ದೈವಕ್ಕೆ ನೀವು ಹೀಗೆ ನರ್ತಕನನ್ನು ಮಾಡಬೇಕು, ಎಲ್ಲರತ್ರ ನೀವು ಹೀಗೆ ವ್ಯವಹಾರ ಮಾಡಬೇಕು ಅಂತ ಹೇಳಲಿಕ್ಕೆ ಅದು ಇವನ ಮನೆಯ ಆಟದ ವಸ್ತು ಅಲ್ಲ, ಅದು ದೈವ. ಮೊದಲು ದೈವದ ಮೇಲೆ ನಂಬಿಕೆಯನ್ನು ಇಡಬೇಕು. ನಂಬಿದವರಿಗೆ ಇಂಬು ಕೊಡುವ ದೈವ ಅಂತ ಹೇಳ್ತಾರೆ. ನಾವು ಯಾವುದೇ ರೀತಿಯ ಸ್ಪಷ್ಟೀಕರಣಕ್ಕಾಗಲಿ ಅಥವಾ ಇನ್ನೊಬ್ಬರ ಅವಹೇಳನ ಮಾಡಲಿಕ್ಕಾಗಲಿ ಅಥವಾ ಇನ್ನೊಬ್ಬರ ಮೇಲೆ ದೈವದಲ್ಲಿ ಏರಿಸಲಿಕ್ಕಾಗಲಿ ನಾವು ಇವತ್ತು ಕುಳಿತುಕೊಳ್ಳಲಿಲ್ಲ. ಈಗ ಟಿವಿ ಮಾಧ್ಯಮದವರು ನೀವು ಏನು ಮಾತನಾಡ್ತಾ ಇಲ್ಲ ಹೇಳಿದ ವಿಚಾರಕ್ಕೆ ನಾವಿಲ್ಲಿ ಕುಳಿತುಕೊಂಡಿದ್ದೇವೆ. ದೈವದತ್ರ ಪ್ರತಿ ಒಂದು ಒಂದು ಹೆಜ್ಜೆಗೆ ಕೇಳಿ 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 ಮುಂದೆ ವರಿಸಿ ದೈವದ ನಿಯಮವನ್ನು ಮಾಡಿದ್ದೇವೆ. ಇನ್ನು ಮುಂದೆಯೂ ದೈವದ ನಿಯಮವನ್ನು ಇದೇ ಕ್ಷೇತ್ರಗಳಲ್ಲಿ ಮಾಡ್ತೇವೆ. ಅದೇ ದೈವ ನರ್ತಕರನ್ನು ನಾವು ಇಲ್ಲಿ ತೆಗೆಯುವ ಅಧಿಕಾರ ನಮಗಿಲ್ಲ. ಪರಂಪರೆಯಿಂದ ಬಂದಿದ್ದಾರೆ. ಪಾರಿಚಾರಿಕ ವರ್ಗದವರನ್ನು, ಪೂಜಾರಿ ವರ್ಗದವರನ್ನು, ಎಲ್ಲ ವರ್ಗದವರು ಯಾರ್ಯಾರಿದ್ದಾರೆ ಅವರು ಮೊದಲಿಂದ ಇರುವಂಥವರು. ಅವರನ್ನು ಯಾರನ್ನೂ ನಾವು ದೂಷಿಸದೆ, ಅವರ ಮೇಲೆ ಸಂಶಯವನ್ನು ಪಡದೆ, ಅವರ ವ್ಯಕ್ತಿತ್ವಕ್ಕೆ ಸಂಶಯ ಪಡದೆ, ಇಲ್ಲೇ ಕೂತಿದ್ದಾರೆ ಎಲ್ಲರೂ, ಯಾವ ರೀತಿಯಲ್ಲಿಯೂ ಯಾರಿಗೂ ಕೆಟ್ಟದ್ದನ್ನು ಬಯಸದೆ ನಾವು ದೈವವನ್ನು ನಂಬುತ್ತೇವೆ. ದೈವ ಇದಕ್ಕೆ ನಿದರ್ಶನವನ್ನು ಕೊಡ್ತದೆ. ಇದಕ್ಕೆ ದೈವ ಉಂಟು. ದೈವ ಇನ್ನೂ ಕೂಡ ಮಂಚದಲ್ಲಿ ಮಲಗಲಿಲ್ಲ. ವಾರಾಹಿ ಪಂಜುರ್ಲಿ ಅಂತ ಯಾರಿಗೆ ಉತ್ತರ ಬೇಕು ಅವನಿಗೆ ಹೋಗಿ ಉತ್ತರ ಕೊಡ್ತದೆ ಎಂಬ ನಂಬಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಾರಂದಾಯ ಆಗಲಿ ವಾರಾಹಿ ಪಂಜುರ್ಲಿ ಆಗಲಿ ಕೊಟ್ಟ ಮಾತು, ಕ್ಷೇತ್ರಕ್ಕೆ ಅಪಚಾರ ಮಾಡಿದರೆ ನಾನು ಏನು ಮಾಡಿ ತೋರಿಸ್ತೇನೆ ಹೇಳಿದ ಮಾತು ಫಲಿಸ್ತದೆ. ಫಲಿಸುವಾಗ ನಿಮ್ಮನ್ನೆಲ್ಲರನ್ನ ಕರಿತೇವೆ ಪುನಃ ಫಲಿಸಿದೆ ಅಂತ ತೋರಿಸಲಿಕ್ಕೆ ಹೇಳುವ ಮಾತನ್ನು, ಆ ದೈವವನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ನಾವು ಯಾವ ಕರ್ತವ್ಯ ಲೋಪವನ್ನು ಮಾಡದೆ ಇನ್ನು ಮುಂದೆ ಟಿವಿ ಮಾಧ್ಯಮದಲ್ಲಿಯೂ ನಾವು ಅವರಿಗೆ ನಾಳೆಯಿಂದ ಶುರು ಮಾಡ್ತಾರಂತೆ ಏನೋ, ನಿಮಗೆಲ್ಲ ಅವರು ದೊಡ್ಡ ಆರಾಧಕರಲ್ವ, ಅವರೆಲ್ಲ ಪ್ರಾರಂಭಿಸಲಿ. ನಾವು ಉತ್ತರವನ್ನು ಕೊಡದೆ ನಿಮಗೆ ಆ್ಯಡ್ ಬರಲಿ, ನಿಮಗೆ TRP ಮೇಲೆ ಬರಲಿ, ನಿಮಗೆ ಎಂತ ಬೇಕಾದರೆ ಬರಲಿ, ನಾವು ಮಾತನಾಡದೆ ಇನ್ನು ಮುಂದೆ ಕ್ಷೇತ್ರದ ಅಪಚಾರ ಮಾಡಿದ ಯಾರೇ ಇರ್ಬೋದು ಅವರನ್ನು ದೈವವೇ ನೋಡಿಕೊಳ್ಳಿ, ನಾವಿಲ್ಲ ಎಂಬ ಮಾತನ್ನು ಹೇಳ್ತಾ ನಾವು ಮಾತನ್ನು ಹೇಳ್ತಾ ಇದ್ದೇವೆ. ದಯಮಾಡಿ ನೀವು ಸಹ ಅರ್ಥ ಮಾಡಿಕೊಳ್ಳಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.